ಕಾಶ್ಮೀರ ಕಣಿವೆಯ ಗುಹೆಯೊಂದರಲ್ಲಿ ಪ್ರಕೃತಿಯೇ ನಿರ್ಮಾಣ ಮಾಡುವ ಹಿಮಲಿಂಗ ಜಗತ್ತಿನ ವಿಸ್ಮಯಗಳಲ್ಲೊಂದು. ವರ್ಷದ ಒಂದು ನಿರ್ದಿಷ್ಟ ಕಾಲದಲ್ಲಿ ಮಾತ್ರ, ಅಂದರೆ ಸುಮಾರು ಜೂನ್ ಕೊನೆಯಿಂದ ಆಗಸ್ಟ್ ಮಧ್ಯದವರೆಗೆ ಮಾತ್ರ ಕಂಡುಬರುವ ಹಿಮಲಿಂಗದ ದರ್ಶನ ಮಾಡಿಕೊಂಡು ಬರುವುದೇ ಅಮರನಾಥ್ ಯಾತ್ರೆ. ಈ ಪವಿತ್ರ ಅಮರನಾಥ್ ಗುಹೆಗೆ ವಿಶೇಷವಾದ ವಿಶಿಷ್ಟವಾದ ಪೌರಾಣಿಕ ಮತ್ತು ಐತಿಹಾಸಿಕ ಹಿನ್ನೆಲೆ ಇದೆ. ಆ ರೋಚಕ ಮಾಹಿತಿ ಏನು ಅಂತ ತಿಳಿದುಕೊಳ್ಳೋಣ ಬನ್ನಿ. ಹಿಮಾಲಯ ತಪ್ಪಲು ಪ್ರದೇಶ ಶಿವಪಾರ್ವತಿಯರ ವಾಸದ ಸ್ಥಾನ ಅನ್ನೋದು ನಿಮಗೆಲ್ಲ ಗೊತ್ತಿರೋ ವಿಚಾರ. ಒಂದು ದಿನ ಪಾರ್ವತಿ ದೇವಿ ಶಿವನಿಗೆ ಕೇಳ್ತಾಳೆ, ನಿಮ್ಮ ಅಮರತ್ವದ ಗುಟ್ಟೇನು ಅಂತ. ಆ ಪ್ರಶ್ನೆ ಕೇಳಿ ಒಂದರ ಕ್ಷಣ ಸುಮ್ಮನಾದ ಶಿವ ನಂತರ ಪಾರ್ವತಿಗೆ ಹೇಳ್ತಾನೆ, ಆ ಗುಟ್ಟನ್ನು ನಿನಗೆ ಹೇಳ್ತೀನಿ, ಆದರೆ ಅದನ್ನು ಯಾರೂ ಕೇಳಿಸ್ಕೊಳ್ಬಾರ್ದು. ಹಾಗಾಗಿ ಯಾವುದಾದ್ರೂ ಒಂದು ನಿಗೂಢ ಸ್ಥಳಕ್ಕೆ ಹೋಗೋಣ ಬಾ ಅಂತ ಇಬ್ಬರು ಅಲ್ಲಿಂದ ಹೊರಡ್ತಾರೆ. ಶಿವ ಹೇಳುವ ಅಮರತ್ವದ ಗುಟ್ಟನ್ನು ಪಾರ್ವತಿ ದೇವಿ ಬಿಟ್ಟರೆ ಯಾರೂ ಕೇಳಿಸ್ಕೊಳ್ಬಾರ್ದು ಅನ್ನೋದು ಶಿವನ ಉದ್ದೇಶ ಆಗಿದ್ದರಿಂದ ಆತ ಹೊರಡುವಾಗ ತಲೆಯಲ್ಲಿದ್ದ ಚಂದ್ರ ಮತ್ತು ಕೊರಳಲ್ಲಿದ್ದ ವಾಸುಕಿ ನಾಗ, ತಲೆಯಲ್ಲಿದ್ದ ಗಂಗೆಯನ್ನು ಒಂದೊಂದು ಕಡೆ ಬಿಟ್ಟು ಹೊರಡ್ತಾರೆ. ಶಿವ ಪಾರ್ವತಿಯನ್ನು ಕರೆದುಕೊಂಡು ಒಂದು ನಿಗೂಢ ಸ್ಥಳವನ್ನು ಅರಸ್ತಾ ಅರಸ್ತಾ, ಅಂದರೆ ಹುಡುಕ್ತಾ ಹುಡುಕ್ತಾ ಹೊರಡ್ತಾನೆ. ಹೀಗೆ ಹುಡುಕ್ತಾ ಹೋದಾಗ ಆತನಿಗೆ ಒಂದು ಗುಹೆ ಕಾಣಿಸ್ತದೆ. ಇದೇ ಪ್ರಶಸ್ತವಾದ ಸ್ಥಳ ಪಾರ್ವತಿ ದೇವಿಗೆ ಅಮರತ್ವದ ಗುಟ್ಟನ್ನು ಹೇಳೋಕೆ ಅಂತ ನಿರ್ಧರಿಸಿದ ಶಿವ ಅಲ್ಲಿಗೆ ಪಾರ್ವತಿಯನ್ನು ಕರೆದುಕೊಂಡು ಹೋಗ್ತಾನೆ. ಅಲ್ಲಿ ಯಾರೂ ಇಲ್ಲ ಅನ್ನೋದನ್ನ ಸಿದ್ಧ ಮಾಡಿಕೊಂಡ ಶಿವ ಪಾರ್ವತಿಗೆ ಅಲ್ಲಿ ತನ್ನ ಅಮರತ್ವದ ಗುಟ್ಟನ್ನು ಹೇಳ್ತಾನೆ. ಆ ಗುಹೆಯೇ ಅಮರನಾಥ ಗುಹೆ ಅಂತ ಇವತ್ತು ಪ್ರಸಿದ್ಧ ಆಗಿರೋದು. ಶಿವ ಪಾರ್ವತಿಗೆ ಆ ಗುಹೆಯಲ್ಲಿ ಅಮರತ್ವದ ಗುಟ್ಟನ್ನು ಹೇಳುವಾಗ ಯಾರೂ ಇರಲಿಲ್ಲ ಅನ್ನೋದೇನೋ ನಿಜ. ಆದರೆ ಆ ಗುಹೆಯಲ್ಲಿ ಪಾರಿವಾಳ ಒಂದು ಗೂಡು ಕಟ್ಟಿ ಎರಡು ಮೊಟ್ಟೆ ಇಟ್ಟಿರುತ್ತೆ. ಶಿವ ಪಾರ್ವತಿಗೆ ಅಮರತ್ವದ ಗುಟ್ಟನ್ನು ಹೇಳುವಾಗ ಪಾರಿವಾಳವೇನೋ ಅಲ್ಲಿರೋದಿಲ್ಲ, ಅಂದರೆ ಹೊರಗಡೆ ಹಾರೋಗಿರ್ತದೆ. ಆದರೆ ಆ ಎರಡು ಮೊಟ್ಟೆಯಲ್ಲಿದ್ದ ಪಾರಿವಾಳದ ಭ್ರೂಣಗಳು ಶಿವ ಹೇಳುವ ಅಮರತ್ವದ ಗುಟ್ಟನ್ನು ಕೇಳಿಸ್ಕೊಂಡ್ಬಿಟ್ಟಿರ್ತವೆ. ಅವು ಕಾಲಾನಂತರ ಮೊಟ್ಟೆ ಒಡೆದು ಹೊರಬಂದ ಮೇಲೆ ಆ ಅಮರತ್ವದ ಗುಟ್ಟನ್ನು ಕೇಳಿದ್ದರ ಕಾರಣ ಅವು ಕೂಡ ಇವತ್ತಿಗೂ ಅಮರವಾಗಿಯೇ ಅಲ್ಲಿ ಉಳ್ಕೊಂಡಿದ್ದಾವೆ ಅನ್ನೋದು ಜನರ ನಂಬಿಕೆ.
ಅಮರನಾಥ ಗುಹೆ ಜಗತ್ತಿಗೆ ಹೇಗೆ ಪರಿಚಯ ಆಯಿತು ಅನ್ನೋಕೆ ಒಂದು ಐತಿಹಾಸಿಕ ಘಟನೆಯನ್ನು ಹೇಳ್ತಾರೆ. ಇದು ಸುಮಾರು ನೂರ ಐವತ್ತು ವರ್ಷಗಳ ಹಿಂದೆ, ಅಂದರೆ ಹತ್ತೊಂಬತ್ತನೇ ಶತಮಾನದ ಮಧ್ಯಭಾಗದಲ್ಲಿ ನಡೆದಂಥ ಘಟನೆ ಅಂತ ಹೇಳಲಾಗ್ತದೆ. ಕಾಶ್ಮೀರಿ ಮುಸಲ್ಮಾನ ಕುರಿಗಾಹಿಯೊಬ್ಬ ತನ್ನ ಕುರಿಗಳನ್ನು ಮೇಯ್ಸಕ್ಕೆ ಹೋಗಿರ್ತಾನೆ. ಹಾಗೆ ಕುರಿ ಮೇಯಿಸ್ತಾ ಅಲೆದಾಡುವಾಗ ಆತನಿಗೆ ಒಬ್ಬ ಸಾಧು ಭೇಟಿ ಆಗ್ತಾನೆ. ಆ ಕಾಶ್ಮೀರಿ ಮುಸಲ್ಮಾನ ಮತ್ತು ಸಾಧು ಇಬ್ಬರು ಸ್ವಲ್ಪ ಹೊತ್ತು ಮಾತಾಡ್ತಾರೆ. ಇದರಿಂದ ಸಾಧು ಪ್ರಸನ್ನನಾಗ್ತಾನೆ. ಆತನಿಗೆ ಖುಷಿಯಾಗಿ ಈತನಿಗೆ ಒಂದು ಚೀಲವನ್ನು ಕೊಡ್ತಾನೆ. ಈ ಚೀಲದಲ್ಲಿ ಸ್ವಲ್ಪ ಕಲ್ಲಿದ್ದಲು ಇದೆ, ಚಳಿ ಕಾಯಿಸ್ಕೊಳ್ಳೋಕೆ ಅನುಕೂಲ ಆಗುತ್ತೆ, ತಗೊಂಡೋಗಪ್ಪ ಅಂತ ಆ ಮುಸಲ್ಮಾನ ಕುರಿಗಾಹಿಯ ಕೈಗೆ ಆ ಚೀಲವನ್ನು ಕೊಡ್ತಾನೆ. ಆ ಕುರಿಗಾಹಿ ಆ ಚೀಲವನ್ನು ಸಹಜವಾಗಿಯೇ ತನ್ನ ಮನೆಗೆ ತಂದ ಮೇಲೆ ಬಿಚ್ಚಿ ನೋಡ್ತಾನೆ. ಆದರೆ ಅವನಿಗೆ ಆಶ್ಚರ್ಯ ಆಗೋಗುತ್ತೆ. ಆ ಚೀಲದಲ್ಲಿದ್ದಿದ್ದು ಕಲ್ಲಿದ್ದಲು ಅಲ್ಲ, ಬಂಗಾರದ ನಾಣ್ಯಗಳು. ಇದರಿಂದ ಆ ಮುಸಲ್ಮಾನ ಕುರಿಗಾಹಿ ತುಂಬಾ ಆಶ್ಚರ್ಯಚಕಿತನಾಗ್ತಾನೆ ಮತ್ತು ಆತನಿಗೆ ಸಂತೋಷ ಆಗ್ತದೆ. ಆ ಸಾಧುವನ್ನು ಹುಡುಕಿಕೊಂಡು ಮತ್ತೆ ಅದೇ ಜಾಗಕ್ಕೆ ಹೋಗ್ತಾನೆ. ಆದರೆ ಅಲ್ಲಿ ಸಾಧು ಕಾಣಿಸೋದಿಲ್ಲ. ಈತ ಸುತ್ತಮುತ್ತ ಅಲ್ದಾಡ್ತಾನೆ, ಎಲ್ಲೂ ಕಾಣಿಸೋದಿಲ್ಲ. ಕಡೆಗೆ ಅಲ್ದಾಡ್ತಾ ಅಲ್ದಾಡ್ತಾ ಈತನಿಗೆ ಒಂದು ಗುಹೆ ಕಾಣಿಸುತ್ತೆ. ಬಹುಶಃ ಸಾಧು ಅಲ್ಲಿ ಧ್ಯಾನಸ್ಥಾನ ಇರ್ಬೋದು ಅಂತ ಆ ಗುಹೆಯ ಬಳಿ ಈ ಮುಸಲ್ಮಾನ ಕುರಿಗಾಹಿ ಹೋಗ್ತಾನೆ. ಅಲ್ಲೂ ಕೂಡ ಆತನಿಗೆ ಒಂದು ಆಶ್ಚರ್ಯ ಕಾದಿರುತ್ತೆ. ಅಲ್ಲಿ ಸಾಧು ಇರೋದಿಲ್ಲ, ಆದರೆ ಹಿಮದಲ್ಲಿ ರೂಪಿತವಾದ ಲಿಂಗ ಒಂದು ಕಾಣಿಸ್ತದೆ. ಆಗ ಈ ಮುಸಲ್ಮಾನ ಕುರಿಗಾಹಿಗೆ ಅನಿಸ್ತದೆ ಇದೊಂದು ದೈವಲೀಲೆ ಅಂತ. ಆತ ಊರಿಗೆ ಮರಳಿದ ಮೇಲೆ ಅಕ್ಕಪಕ್ಕದ ಮನೆಯವರ ಹತ್ರ ಈ ವಿಷಯ ತಿಳಿಸ್ತಾನೆ. ಕಾಶ್ಮೀರದ ಪಹಲ್ಗಾಂವ್ ಪ್ರದೇಶದ ಆ ಮುಸಲ್ಮಾನ ಕುರಿಗಾಹಿಯ ಹೆಸರು ಬೂಟಾ ಮಲಿಕ್ ಅಂತ. ಈ ವಿಷಯ ಜನರಿಂದ ಜನರಿಗೆ ಹರಡ್ತಾ ಹರಡ್ತಾ ಕಾಶ್ಮೀರದ ರಾಜ ಗುಲಾಬ್ ಸಿಂಗ್ ಅವರಿಗೆ ತಲುಪ್ತದೆ. ಆ ಗುಲಾಬ್ ಸಿಂಗ್ ಅವರು ತಮ್ಮ ಕಡೆಯವರನ್ನು ಈ ಬೂಟಾ ಮಲ್ಲಿಕ್ನ ಹತ್ರ ಕಳಿಸ್ತಾರೆ. ಬೂಟಾ ಮಲ್ಲಿಕ್ ಎಲ್ಲರನ್ನು ಕರೆದುಕೊಂಡು ಹೋಗಿ ಆ ಹಿಮಲಿಂಗ ಇರುವಂತ ಗುಹೆಯನ್ನು ತೋರಿಸ್ತಾನೆ. ಸಾಕಷ್ಟು ಚರ್ಚೆಗಳು ನಡೆದು ಪುರಾಣದಲ್ಲಿ ಉಲ್ಲೇಖವಾಗಿರುವ ಶಿವ ಪಾರ್ವತಿ ದೇವಿಗೆ ತನ್ನ ಅಮರತ್ವದ ಗುಟ್ಟನ್ನು ಹೇಳಿದ ಆ ಗುಹೆಯೇ ಈ ಹಿಮಲಿಂಗ ಇರೋ ಗುಹೆ ಅಂತ ಎಲ್ಲರಿಗೂ ಅನಿಸ್ತದೆ. ಹಾಗಾಗಿ ಅದನ್ನು ಅಮರನಾಥ ಗುಹೆ ಅಂತಾನೆ ಎಲ್ಲರೂ ತೀರ್ಮಾನ ಮಾಡ್ತಾರೆ.
ಕಾಶ್ಮೀರದ ಮುಸಲ್ಮಾನ ಕುರಿಗಾಹಿ ಬೂಟಾ ಮಲ್ಲಿಕ್ರಿಂದ ಈ ಅಮರನಾಥ ಗುಹೆ ಬೆಳಕಿಗೆ ಬಂದ ಕಾರಣ ಕಾಶ್ಮೀರದ ರಾಜವಂಶದವರು ಬೂಟಾ ಮಲಿಕ್ ಅವರಿಗೆ ಅದರ ಮೇಲುಸ್ತುವಾರಿ ವಹಿಸ್ತಾರೆ. ಅಲ್ಲಿಂದ ಇಲ್ಲಿವರೆಗೂ ಸಹ ಬೂಟಾ ಮಲಿಕ್ ಅವರ ಕುಟುಂಬಸ್ಥರೇ ಅಮರನಾಥ ಗುಹೆಯ ಪಾತೆದಾರರಾಗಿ, ಅಂದರೆ ಮೇಲ್ವಿಚಾರಕರಾಗಿ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾರೆ. ತದನಂತರದ ಕಾಲದಲ್ಲಿ ಕಾಶ್ಮೀರದ ಸೂಫಿ ಸಂತರು ಸಹ ಅಮರನಾಥ್ ಗುಹೆಯನ್ನು ಒಂದು ದಿವ್ಯ ಸ್ಥಳ ಅಂತ ಕರೀತಿದ್ರು ಹಾಗೂ ಅಲ್ಲಿ ಧ್ಯಾನ ಮಾಡಿದರೆ ಭಗವಂತನ ನೇರ ಸಂಪರ್ಕ ಸಾಧ್ಯ ಅಂತ ಅವರ ನಂಬಿಕೆಯಾಗಿತ್ತು ಅನ್ನುವ ಉಲ್ಲೇಖ ಕಂಡು ಬರ್ತದೆ. ಹಾಗೆಯೇ ಪ್ರಸಿದ್ಧ ಸೂಫಿ ಸಂತರಾದ ಖ್ವಾಜಾ ಮೊಯಿನುದ್ದೀನ್ ಚಿಸ್ತಿಯವರು ಅಮರನಾಥ್ ಯಾತ್ರೆಗೆ ತೆರಳುವ ಭಕ್ತರ ಒಳ್ಳೆಯದಕ್ಕಾಗಿ ಮತ್ತು ಆರೋಗ್ಯಕ್ಕಾಗಿ ದುವಾ ಮಾಡಿದ್ರು, ಅಂದರೆ ಬೇಡಿಕೊಂಡಿದ್ರು ಅನ್ನುವ ಉಲ್ಲೇಖ ಸಹ ಇದೆ. ಈಗಲೂ ಸಹ ಹಿಮಚ್ಛಾದಿತ ದುರ್ಗಮ ಪ್ರದೇಶದಲ್ಲಿ ಸಾಗುವ ಅಮರನಾಥ್ ಯಾತ್ರೆಯು ಸುಸೂತ್ರವಾಗಿ ನಡೆಯಬೇಕಾದರೆ ಮುಸಲ್ಮಾನ ಕುದುರೆಯವರು ಹಾಗೂ ಪಾಲಕಿಯವರ ಪಾಲ್ಗೊಳ್ಳುವಿಕೆ ಅವಶ್ಯಕವಾಗಿ ಬೇಕಾಗುತ್ತದೆ. ಅಮರನಾಥ್ ಯಾತ್ರೆಗೆ ಇಷ್ಟೆಲ್ಲ ಮುಸ್ಲಿಂ ಟಚ್ ಇದೆ ಅನ್ನುವ ಕಾರಣಕ್ಕೆ ಯಾರಿಗೂ ಬಾಯ್ಕಾಟ್ ಯೋಚನೆ ಬಾರದಿರಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.